ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದಿ ನೋಡ್ರಿ. ನಮ್ಮ ಕತೆಗಳು ಹೆಂಗೆ ಬರಕತ್ತಾವು ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಜಾಸ್ತಿ ಜನ ನೋಡ್ವಲ್ರಿ, ಮತ್ತು ಸಬ್ಸ್ಕ್ರೈಬ್ ಆಗವಲ್ರಿ. ದಯವಿಟ್ಟು ಸಪೋರ್ಟ್ ಮಾಡಿರಿ ನಮಗೆ. ನಮ್ಮ ಕತೆಗಳು ಹೆಂಗೆ ಬರಕತ್ತಾವ ಅಂತಂದು ಕಾಮೆಂಟ್ ಮೂಲಕ ತಿಳಿಸೋದಂಕರ ಮರಿಬೇಡ್ರಿ. ಇವತ್ತಿನ ಕತೆ ನೋಡ್ರಿ ನಿಮಗೆ. ಆಮೇಲೆ ನಾನು ಮುಂದಿನ ಕತೆ ಒಳಗೆ ಜೋಳದ ಕಿಚಡಿಗೆ ತಯಾರಿ ಯಾವ ರೀತಿ ಮಾಡ್ಬೇಕನ್ನೋದು ತೋರಿಸ್ತೀನಿ ರೀ. ದಯವಿಟ್ಟು ಸ್ಕಿಪ್ ಮಾಡದೆ ನೋಡ್ರಿ ವಿಡಿಯೋನ, ನಿಮ್ಗೆ ಅರ್ಥ ಆಕತ್ರಿ ಯಾವ ರೀತಿ ಮಾಡ್ಬೇಕಂತ ಹೇಳಿ. ಒಮ್ಮಾಕ್ಲೆ ನಾವು ಜೋಳದ ಕಿಚಡಿ ಮಾಡಕ್ಕೆ ಹೋದ್ರೆ ಬರಲ್ರಿ, ಅದಕ್ಕಾದಂಥ ಒಂದು ತಯಾರಿ ಇರ್ತೈತಲ್ರಿ. ಹಂಗಾಗಿ ಹೆಂಗೆ ಫಸ್ಟ್ ನಾವು ತಯಾರಿ ಮಾಡ್ಕೋಬೇಕನ್ನೋದು ತೋರಿಸ್ತೀನಿ ರೀ. ಆ ನಂತರ ಜೋಳದ ಕಿಚಡಿ ಯಾವ ರೀತಿ ಮಾಡ್ಬೇಕನ್ನೋದು ತೋರಿಸ್ತೀನಿ ರೀ, ನೋಡ್ರಿ. ಇಲ್ಲಿಯವರೆಗೂ ಯಾರೆಲ್ಲ ನಮಗೆ ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಕತ್ತೀರಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ ರೀ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ನಮ್ಮ ಕತೆಗಳನ್ನು ಶೇರ್ ಮಾಡ್ತಾ ಇರಿ, ಅವ್ರ ಕಡೆಯಲ್ಲೂ ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳ್ರಿ. ಬರೀ ಕತೆಯನ್ನು ಮುಂದುವರಿಸ್ತೀನಿ. ಹಾಂ ಹೇಳಿ ಅಂತಂದು ಏನು ಕಮೆಂಟ್ ಬಂದಿರ್ತಾವಲ್ರಿ, ಕತೆ ಎಂಡಿಗೆ ನಾ ಹೇಳ್ತೀನಿ ರೀ, ಎಲ್ಲ ನಿಮ್ಮ ಹೆಸರುಗಳನ್ನ ನೋಡ್ಬೋದು ರೀ. ಕಿರಕ್ಸಾಲಿ ಪಲ್ಯ ಮಾಡಿ, ವಟಾನ ಕಳೆ ಪಲ್ಯ ಮಾಡಿ, ರೊಟ್ಟಿ ಅದು ಮಾಡಿಟ್ಟು ಹಿಂದಗಡೆ ಇವ್ರನ್ನ ಜೋಳದ ಕಿಚಡಿ ಮಾಡಂದಾರ. ಬಡ ಬಡ ಒಳ್ಳಾಗೊಸು ತಳಸ್ಬೇಕು ಅವನ್ನ. ಆಮೇಲೆ ಅವನ್ನೆಲ್ಲ ಸಿಪ್ಪಿ ಸ್ವಚ್ಛ ಮಾಡಿ ಎಲ್ಲ ಕೆಲಸ ಭಾಳ ಐತಿ ಮಾಡ್ಬೇಕು. ಮತ್ತು ಆಗೋದಿಲ್ಲ ಹಿಂಗೆ ಕುಂತ್ರ ಬಡ ಬಡ ಮ್ಯಾಗಿಂದೆಲ್ಲ ಕೆಲಸ ಮುಗಿಸಿ ಮುಂದಿನ ಕೆಲಸ ನೋಡಿದ್ರಾತು. ಇನ್ನೊಂದು ಚೂರ ಬೇಯ್ಲಿದು ಕಿರಕ್ಸಾಲಿ ಬೇಯ್ತಂದ್ರೆ ಮತ್ತು ಇದನ್ನು ಮಾಡಿದ್ರಾತು. ವಟಾಣಿ ಕಾಳು ಒಂದು ಪಲ್ಯ ತಾಳಿಸಿ ಅನ್ನ ಸಾರು ಆಗ್ಬೇಕು. ಅನ್ನ ಒಂದು ಮಾಡಿಟ್ರೆ ಸಾರು ಬೇಕಾದಾಗ ಒಗ್ಗರಣೆ ಹಾಕೊಳಕ್ಕೆ ಬರ್ತೈತಿ. ಏನೋ ಒಂದು ಐದು ನಿಮಿಷದಾಗ ಸಾರು ಆಕತಿ, ಟಮ್ಯಾಟಿ ಸಾರು. ಇದು ಹುಂಚೆ ಹಣ್ಣಿಂದ ಮಾಡಿದ್ರಾತು. ಇನ್ನೊಂದು ಚೂರು ಕುದಿಲಿದು ಕುಸ್ ದೌಡ ತೆಗೆದ್ಬಿಟ್ಟು ನಾನು. ಇನ್ನೊಂದು ಕುದಿ ಕುದಿಬೇಕಿತ್ತು, ದೌಡ್ ತೆಗದ್ನೆ. ಇನ್ನು ಏನಾಯ್ತು, ನೀವು ನೀರು ಹಾಕಿ ಭಾಳ ತನಕ ಕುಚ್ಚಿದ್ರೆ ಮತ್ತೆ ತಗಕ್ಕವು. ಭಾಳ ಮತ್ತು ಬಿರುಸಿತ್ತಂದ್ರೆ ಹೊಟ್ಟೆ ನಿಬ್ರದಂಗೆ ಆಗ್ಬಿಡ್ತೈತಿ, ಗ್ಯಾಸ್ ಒಂದಾದಂಗೆ ಆಗ್ಬಿಡ್ತೈತಿ ಹೊಟ್ಟೆ. ಇಲ್ಲ ಹಿಂಡ್ಕೊಂಬರಕ್ಕೆ ಹೋಗಲ್ಲ, ಆಕೆ ಹಿಂಡುದಾತಂದ್ರೆ ಇದನ್ನ ಮಾಡೋಣ ಅಂತ ಹೇಳ್ಬೇಕಾಕಿ. ಮ್ಯಾಗಿನ ಒಟ್ಟು ಅರಿಬಿ ಅದು ಒಗದು ಹಾಕಿ ಬಂದ್ಬಿಡು, ಬಾಂಡೆ ಅಂಕರ್ ತಿಕ್ಕಿಟ್ಟೇನಿ, ಅಡುಗೆ ಉಷ್ಟು ನಾನು ಮಾಡ್ತೀನಿ. ಈಗ ಜೋಳ ಕುಟ್ಬೇಕು, ಒಣಕೆ ಅದು ಹಿಡಿಬೇಕು ಮ್ಯಾಲೆ, ಒಬ್ರಿಗೆ ಸಜ್ಜಾಗೋದಿಲ್ಲ ಅದು. ಮಾಡ್ತಾವ ಏನು ಭಾಳ ಅರಿಬಿಲ್ಲ ಏನಿಲ್ಲ ಇವತ್ತು. ಇನ್ನೊಂದು ಚೂರ ಕುದಿಲಿದು ಕೂತಂದ್ರೆ ಇಳಿವಿ ಬಡ ಬಡ ರೊಟ್ಟಿಗೆ ಹಂಚಿಟ್ಬಿಡ್ತೇನೆ. ಇವು ಇವು ರೀ ಒಣ ಒಣಗಿದ ವಟಾಣಿ ಕಾಳು ಇರ್ತಾವಲ್ರಿ ಅವ್ರಿ ಇವು. ಈಗ ಪೇಟ್ಯಾಗೆಲ್ಲ ಹಸಿ ವಟಾಣಿ ಕಾಳು ಸಿಗ್ತಾವ್ರಿ. ನೀವೇನು ಅವ್ನು ಕುದಿಸ್ಕೋಬೇಕಂತ ಏನಿಲ್ರಿ. ಈಗ ಹಸಿ ಒಣ ವಟಾಣಿ ಕಾಳು ಏನು ಮಾಡ್ಬೇಕ್ರಿ, ರಾತ್ರಿ ನೀರ ನೆನೆ ಹಾಕಿ ಕುಕ್ಕರ್ನ ಮಾಡೋರಾದ್ರೆ ಒಂದು ಸೀಟಿ ಎರಡು ಸೀಟಿ ಹೊಡೆಸ್ಬೇಕ್ರಿ, ಅಂದ್ರೆ ಬಂದಿರ್ತಾವ್ರಿ ಅವು. ಆಮೇಲೆ ಇದಕ್ಕೆ ನಾವು ಮಸಾಲೆ ಗಿಸಾಲೆ ಏನು ಹಾಕಂಗಿಲ್ಲ ರೀ. ಹಿಂಗೆ ಕೊಬ್ಬರಿ ಪೊಬ್ಬರಿ ರುಬ್ಬಿ ಹಾಕ್ತಾರಲ್ಲ, ನಾವೇನು ಹಾಕಂಗಿಲ್ಲ ರೀ. ಸಂಕ್ಷಿಪ್ತ ಮಾಡ್ತೇವೆ ರೀ. ಒಂದು ಎರಡು ನಿಮಿಷ ತಯಾರಾಕತ್ರಿ. ಸ್ವಲ್ಪ ಎಣ್ಣೆ ಹಾಕ್ಬೇಕ್ರಿ. ಎಣ್ಣೆ ಬಿಸಿ ಆದ್ಮ್ಯಾಗ ಸಾಸ್ವೆ ಜೀರಿಗೆ ಸ್ವಲ್ಪ ಹಿಂಗೆ ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ಬಂದ್ಮೇಲೆ ಹಸೆ ಖಾರ, ಅರಿಶಿನ, ಉಪ್ಪು, ಸ್ವಲ್ಪ ಬೆಲ್ಲ, ನಮ್ಮ ಹುಂಚಿ ಹುಳಿ ಹಾಕಿ ಚ ಕರಿಬೇವುದೆಲ್ಲ ಹಾಕಿ ಕೊತ್ತಂಬರಿ ಹಾಕಿ ಚಂದ ಕೈಯಾಡಿಸಿ ಏನು ಕುದಿಸ್ಕೊಂಡಿದ್ದು ವಟಾಣಿ ಕಾಳು ಇರ್ತಾವಲ್ರಿ ಹಾಕಿ, ನೀವು ಬೇಕಂದ್ರೆ ಒಟ್ಟು ಮನೆ ಮಸಾಲೆ ಗರಂ ಮಸಾಲೆ ಇರ್ತೈತಲ್ರಿ ಹಾಕಿ ಒಂದು ಚೂರು ಸ್ವಲ್ಪ ನೀರು ಅದೆಲ್ಲ ಹಿಡಿಬೇಕಲ್ರಿ ಮಸಾಲೆ, ಸ್ವಲ್ಪ ನೀರು ಹಾಕಿ ಕುದಿಸ್ಬಿಟ್ರೆ ವಟಾಣಿ ಕಾಳು ತಯಾರಾಕತ್ರಿ. ನೀವು ಯಾವ ರೀತಿ ಮಾಡ್ತೀರಿ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಇದನ್ನು ಅಡುಗೆ ರೆಸಿಪಿ ಹೇಳಕತ್ತೀರಲ್ರಿ, ನಮಗೆ ಭಾಳ ಅನುಕೂಲ ಆಗತ್ತೆ ಅಂತಂದು ಭಾಳ ಜನ ಕಮೆಂಟ್ ಮಾಡತ್ತೀರಿ, ನಮಗೆ ಭಾಳ ಸಂತೋಷ ಆಯ್ತು ರೀ. ಮತ್ತು ಅಡುಗೆ ರೆಸಿಪಿ ಕಂಟಿನ್ಯೂ ಮಾಡಾಕತ್ತೀನಿ ರೀ. ಮತ್ತು ಮಾಡ್ಬೇಕಾ ಬೇಡ ಅಂತ ನೀವು ಕಮೆಂಟ್ ಮೂಲಕ ತಿಳಿಸ್ರಿ. ಹ್ಞೂ ಪಲ್ಯ ಕುದೀತು, ಇಳಿವಿ ಹಂಚಿಡ್ತೇನೆ ರೊಟ್ಟಿಗೆ. ನೀಲ ಹಿಂದದಾಳೇನ ಕೇಳ್ಸಾಕಿಲ್ಲ ರೊಟ್ಟಿ ಸಪ್ಲು ಒಂದು. ಬನ್ನಿ ಅಕ್ಕ. ಹಿಂಡುದ ಆತವ ಡೈರೆಕ್ಟ್ ಹಾಕಿ ಕಸಿದೆ ನೀಲ್ ಹಾಲು. ಹ್ಞೂ ಅಕ್ಕ, ಕೊಟ್ಟು ಕಸಿನ ಅಕ್ಕ. ಇವ್ರ ವೈದ್ರಕ್ಕ ಅರ್ಬಿ ತೊಳೆದು ಹಾಕತ್ತಿದ್ದಕ್ಕ. ಹೆಂಗೋ ಮತ್ತೆ ನೀ ರೊಟ್ಟಿ ಮಾಡತ್ತಿದ್ದಿಲ್ಲಕ್ಕ, ಅರ್ಬಿ ಒಗ್ಯಾನ ಮಾಡಕತ್ತಿದ್ದೆ. ಅವ್ವ ಬೇಷ್ ಆತ್ ಬಿಡು, ನಾ ಅದನ್ನ ಹೇಳಕಂತ ಕರದ್ನೆ. ಮ್ಯಾಗಿನ ದೊಡ್ಡ ಅರ್ಬಿ ಪರ್ಬಿ ಒಗದು ಹಾಕಿ ಬಂದ್ಲ ಬಂದೆ ಅಂದ್ರೆ ನಿಂದು ನೀ ಬರೋರಾಗ ನಂದು ರೊಟ್ಟಿ ಅದೆಲ್ಲ ಹಾಕಿತ್ತ. ಇವನ್ನ ಮತ್ತು ಜೋಳದ ಕಿಚಡಿ ಮಾಡಂತಂದ್ರಲ್ಲ, ಅವನ್ನ ಒಳಗೆ ಹಾಕಿ ಒಂದು ಸ್ವಲ್ಪ ತಳಸ್ಬೇಕು ಅವನ್ನ. ಅದ್ರ ಸಂಬಂಧ ಮ್ಯಾಲ ಮತ್ತು ಒಣಕಿ ಹಿಡಿಬೇಕಲ್ಲ, ಹಾಗಾಗಿ ನಾನು ಹೇಳಿದ್ರ ತಡಿ ಮತ್ತು ಅರ್ಬಿ ಹಿಂದೆ ಕುಂದಿರ್ತಾವ ಅಂತಂದು ಅದಕ್ಕೆ ಹೇಳಕರನೆ. ಬೇಷ್ ಆತ್ ಬಿಡಂಗಾರ ಒಗ್ಯಾನ ಮಾಡಿ ಬಾ, ಇವದನ್ನ ನಾಷ್ಟ ಮಾಡಿ ಅದನ್ನ ಕೆಲಸ ಮಾಡೋಣಂತ ಜೋಳದ ಕಿಚಡಿದು. ಹಾಂ ಕೊಟ್ಬೇಕು ಅವ್ನು ಜೋಳ ಅದಕ್ಕೆ. ಹ್ಞೂ ಕಾತ, ನೀ ರೊಟ್ಟಿ ಮಾಡ್ರಾಗ ಹೋಗೋದು ಹಾಕ್ಬರ್ತೇನೆ ಬಾ, ಏನು ಅರಿಬಿಲ್ಲ ಬರ್ತೇನೆ ತೋಕ ನಾನು. ಹ್ಞೂ ಆತು ಹಂಗಾರ ಬಾ, ಬಿಸಿಲು ಐತಿ ಭಾಳ ನಿಂದ್ರ ಬೇಡ, ಪಟ್ನ ಒಗದು ಹಾಕಿ ಒಣಕ್ ಬಂದ್ಬಿಡು. ಹ್ಞೂ ಅಕ್ಕ ಆತ. ಅವ್ವ ಓ ಲಕ್ಷ್ಮಿ ಬಾ ಇಲ್ಲಿ, ತಗೊಳಗ ರೊಟ್ಟಿ ಮಾಡಕತ್ತಿದ್ನಿ ಬಾ. ಅವ ಹೊಟ್ಟೆ ಸದ್ಬೆ ನಂಗೆ ಊಟಕ್ಕೆ ಹಚ್ಕೊಡು ಪಟ್ನ, ನಾನು ಹೋಗ್ಬೇಕು ಇವತ್ತು ಪೇಪರ್ ಅದ ಸಲ್ಯಾಗ ಅದಕ್ಕೆ. ಅಯ್ಯ ಅಯ್ಯ ಇನ್ನ ಮತ್ತೆ ನಾ ಇನ್ನೂ ಲೇಟ್ ಅದಾವು ಈಗ ಇಲ್ಲಿ ಬೇವ ಅಂತಂದೆಲ್ಲ. ಶಾಲ್ಯಾಗ ಇಡ್ತಾರ ಬೇವನ್ನ ಪೇಪರ್, ಹಂಗಾಗಿ ನಮಗೆ ಸ್ವಲ್ಪ ಪ್ರಾಕ್ಟೀಸ್ ಆಗಲಿ ಅಂತ ಇಟ್ಟಿರ್ತಾರ ಅವ್ರು. ಹಂಗಾಗಿ ಇವತ್ತು ಪೇಪರ್ ಅದಾವ, ಹಂಗಾಗಿ ಹೊಂಟಿದ್ನೆ. ನಂಗೆ ಪಟ್ನ ಹಚ್ಕೊಡ್ಬೇ, ಒಂದು ಒಂದ ರೊಟ್ಟಿ ಹಾಕ, ಒತ್ತು ಭಾಳ ಆಗೈತೆ ನಂಗೆ ಅದಕ್ಕೆ. ಅಯ್ಯ ಅವಸರ ಕಟ್ಕೊಂಡು ಹೊಂಟಿ ಬಿಡು. ಅದಕ್ಕೆ ಮುಂಜಾನೆ ನಸಕ್ನೆ ದೌಡ ಎದ್ದಿದ್ದೆ ನೀನು, ಎರಡುವರೆ ಮೂರಾಗಿತ್ತವ ದೌಡ ಎದ್ದಿದ್ದೀವನ ಓದಾಕತ್ತಿದ್ದೆ ನಾನು. ಎಚ್ಚರಾತು ಓದಾಕತ್ತದ ಬಿಡು ಹುಡುಗಿ ಅಂತೇಳಿ ಮತ್ತೆ ಮಕ್ಕೊಂದೆ. ಮತ್ತು ನಿದ್ದೆ ಹತ್ಬಿಡ್ತಂಗೆ. ದೌಡಾರ ಎಬಸ್ಬಾರ್ದನ ಮಗಳ ಮಾಡಿ ದೌಡ್ ಮಾಡಿ ಕೊಡ್ತಿದ್ದೆ, ತಿಂದಕ್ಕೆ ಹೋಗಿದ್ದಿ. ಅಯ್ಯ ಈಗ ಏನಾಗೈತೆ ತಗೋ ಬೇವ, ಇನ್ನೂ ಈಗ ಒಂಬತ್ತು ಗಂಟೆ ಆಗೈತೆ, ತಿಂದಕ್ಕೆ ಹೋಗ್ತೀನಿ ತಗೋ. ಹಚ್ಕೊಳ್ಳೋಣ ಊಟಕ್ಕೆ? ಕಾಕಾಗ ಅಪ್ಪಗೆ ಹಚ್ಕೊಡ್ಬೇಕನ? ಇಲ್ಲ ಅವ ನಾವು ಹಚ್ಕೊಡ್ತೇವಿ. ಮತ್ತು ಸಾಲಿಗೆ ಹೋಗ್ಬೇಕಂತ ಪೇಪರ್ ಅದಾವು ಚಂದಾಗ ಪೆನ್ ಮತ್ತು ಅವ ಇವು ಏನೇ ಪಾಟಿ ಚೀಲ ಚಂದಾಗಿ ಇಟ್ಕೊಂಡು ಹೋಗಿ ಪೆನ್ ಇವು ಶೀಸ್ ಕಡ್ಡಿ ರಬ್ಬರ್ ಕೆತ್ತು ಮಾಡ್ರು ಅವನ್ನೆಲ್ಲ ಚಂದಾಗಿ ಇಟ್ಕೋ, ಇಟ್ಕೊಂಡು ಹೋಗು, ಏನು ಮರಿಬೇಡ. ಒಂದು ಬಾಟ್ಲಿ ನೀರು ಅದು ತುಂಬ್ಕೊಂಡು ಹೋಗೇನು ಚಂದಾಗಿ ಬರೀ. ಹ್ಞೂ ಅವ ಇವೇನು ಎನ್ವಲ್ ಅಲ್ಲಿ ತಗೋ. ಯವ್ವ ನಮ್ಗೆ ತಗೋ ತಗಂಗಿಲ್ಲ, ಎನ್ವಲ್ ರಾಲಿ ಇನ್ನೊಂದರ ಅಲ್ಲಿ ಇವತ್ತು ಚಂದಾಗ ಬರತ್ ಬಾ ಏನು. ಹ್ಞೂ ಅವ ಕಲರ್ ಹಂಗೆ ಹಾಕೊಂಡು ಹೋದ್ರೆ ನಡೀತೈತನ? ಹ್ಞೂ ಅವ ನಡಿತೈತಿ, ಈಗೇನು ನಡಿತೈತಿ ಏನು ಅನ್ನಂಗಿಲ್ಲ. ಅದಕ್ಕೆ ಚುಡಿದಾರ ಹಾಕೊಂಡೆ, ಅವೇ ಎಲ್ಲ ಇದ್ದಿದ್ದು ಹಾಕೊಂಡೆ ನಾ. ತಗೋ ಒಂದು ಚಟ್ನಿ ಮೊಸರು ಹಾಕೇನಿ, ಪಲ್ಯ ಜೊತೆ ಕಲಸ್ಕೊಂಡ್ ತಿನ್ನು. ಬೇ ಎರಡು ರೊಟ್ಟಿ ಹಚ್ಚಿ ಬೇ ಸಾಕು ನಂಗೆ, ಒಂದು ಒಂದು ತೆಗಿ ಬಾ ರೊಟ್ಟಿ ನನಗೆ ಒಲ್ಲೆನ ಒಂದ ಸಾಕು. ಅಯ್ಯೇ ಹುಡುಗಿ ಒಂದು ಎದಕ್ಕೆ ಹತ್ತಬೇಕ ನೀನ? ತಿನ್ನ, ಅವೇನ ಚಿಕ್ಕಲ್ಗತ್ತ ಸಣ್ಣ ಮಾಡೇನ, ದೊಡ್ಡವೇನಿಲ್ಲ ಅವು, ನೀನು ಸಮ ಸಣ್ಣ ಮಾಡಿಟ್ಟೆ ನೀ ತಿನ್ನು, ತೆಗಿಬಣ್ಣ ನೀನು. ಬೆಳಿ ಹುಡುಗರು ಒಂದು ತಿನ್ನೆ ರೊಟ್ಟಿ ಅರ್ಧ ತಿನ್ನೆ ಮಾಡ್ಕೊಂತ ಹೊಟ್ಟೆ ತುಂಬ ತಿನ್ನೋದಿಲ್ಲ ಬಿಡೋದಿಲ್ಲ. ತಿನ್ನ ಹೊಟ್ಟೆ ತುಂಬ ತಿಂದು ಹೋಗುವ, ಲೇಟ್ ಆಕತ್ ಮತ್ತೆ ಬರೋದು, ತಿಂದು ಹೋಗು. ಸಣ್ಣ ಅದ ತಗೋ ರೊಟ್ಟಿ, ದೊಡ್ಡ ಏನು ಮಾಡಿಲ್ಲ ನಾನು. ಹ್ಞೂ ಚಲೋ ಆಗೈತೆ ಅಳವ ಎಲ್ಲ ಪಲ್ಯ ಮಸ್ತ್ ಆಗೈತಿ. ಡಬ್ಬಿ ಕಟ್ಕೊಡ ಅಂದಿನ, ರೊಟ್ಟಿ ಮತ್ತು ಪಲ್ಯ ಅದೆಲ್ಲ ಆಗೇ ಬಿಟ್ಟೈತಿ, ಕಟ್ಕೊಡ್ಲ ಡಬ್ಬಿನ? ಹ್ಞೂ ಬೇಡ, ಮಧ್ಯಾಹ್ನ ಬರ್ತೇವಿ, ಎರಡು ಎರಡೂವರೆ ಅಂದ್ರೆ ಬರ್ತೇನೆ. ಮತ್ತೆ ಯಾಕೆ ಡಬ್ಬಿ ಬೇಡ, ಇಲ್ಲೇ ಬಂದು ಊಟ ಮಾಡ್ತೀನಿ ಅಳವ ನಾನು. ಇಲ್ಲೇ ಬಂದು ತಿಂತೀಯಾ? ಹೊತ್ತಕತ್ತ ನೋಡವ ಸಾಲಾಗಿತ್ತ ಬಂದು ಉಣ್ಣಾಕ ಲಕ್ಷ್ಮಿ. ಇಲ್ಲ ಅಳವ ನಡಿತೈತಿ, ಈಗೇನು ರೊಟ್ಟಿ ತಿಂದೇನಲ್ಲ ಮಧ್ಯಾಹ್ನ ಹೊತ್ತ ನಾನು ಹೊಟ್ಟೆ ಹಸಂಗಿಲ್ಲ, ಬಂದು ಊಟ ಮಾಡ್ತೀನಿ ಅಳವ ಮನೆಗೆ ಬಂದು. ಹ್ಞೂ ಹೌದನ, ಚಂದಂಗ ನೆನಪಿಸ್ಕೊ, ಓದಿದ್ದದ ನೆನಪಿಟ್ಕೊಂಡು ದೇವ್ರಿಗೆ ಸಮಾಡಿ ಹೋಗು. ಹೋಗು ಮುಂದೆ ಆ ಕಾಕಾಗ ಅಪ್ಪರಿಗೆ ನಮಸ್ಕಾರ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿ ನೋಡ, ನೆನಪಿಸ್ಕೊ, ಚಂದಾಗ ಓದಿದ್ದು ಮರಿಬೇಡ, ಎಲ್ಲ ಬರದ್ ಬಾ ಶಾಲ್ಯಾಗೇನ.
ಹ್ಞೂ ಅವ, ಎಲ್ಲ ಬರಿತೀನಿ ನಾನು, ಎಲ್ಲ ಓದ್ಕೊಂಡೇನಿ. ನನ್ಗೆ ಗೊತ್ತಾಗ್ಲಾರ್ದು ಟೀಚರ್ನ ಅದಕ್ಕೆ ಕೇಳಿದ್ನೆ, ಅವರೆಲ್ಲ ಹೇಳ್ಕೊಟ್ಟಾರವ. ಏನಿಲ್ಲ, ಅವೆಲ್ಲ ಓದ್ಕೊಂಡೇನಿ. ಏನು ಮಾಡ್ತೀನಿ ನೋಡುವ, ಚಂದಂಗ ಮಾರ್ಕಸ್ ತೆಗಿ, ಮುಂದೆ ಅನುಕೂಲ ಆಕತಿ ಮಾರ್ಕಸ್ ಜಾಸ್ತಿ ತೆಗಿದ್ರಿಂದ. ಅದಕ್ಕೆ ನೋಡ್ರಿ ಹೆಂಗೆ ಮಾಡ್ತೀರ ನೋಡುವ. ನಮಗರ ಏನು ಏನು ಇದು ಹೇಳಕ್ಕೆ ಬರಕ್ಕೆ ಬರೋದಿಲ್ಲ, ಗೊತ್ತಲ್ಲಾರ್ದು ನಿಮ್ಮ ಕಾಕನ ತೆಕರ ಅಂಟಿ ಅಂತ ಇದು ಚಿಗವನ ತೆಕರ ಹೇಳಿಸ್ಕೊ. ಅಯ್ಯ ಹುಡುಗಿ ಹೊಂಟ ಬಿಟ್ಟೆ, ನೀರದು ಕುಡಿದೇನಿಲ್ಲ? ಹ್ಞೂ ಅವ, ಕೈ ತಕೊಂಡು ತಾಟ್ ತಿಕ್ಕಾಕಿಟ್ಟೇನಿ. ಇದನ್ನ ನೀರದೆಲ್ಲ ಕುಡ್ತೀನಿ ತೋ. ಅವನ ಹೋಗಿ ಬರ್ಲಾ ಶಾಲೆಗೆ? ಹ್ಞೂ ಆತು, ಚಂದಂಗ ಪಾಟಿಸಿದಾಗ ಇಟ್ಕೋ ನೋಡು, ಏನೇನು ಇಟ್ಕೊಂಡೇನಿಲ್ಲ ನೋಡು. ಸಿಸಿ ಕಡ್ಡಿ ಅದು ಇಟ್ಕೋ, ಮರೆತು ಹೋಗ್ಬೇಡ. ಪೆನ್ನು ಒಂದು ಜಾಸ್ತಿನೇ ಇಟ್ಕೋ, ಏನು ಪರೀಕ್ಷೆ ಟೈಮ್ನಾಗ ಹೆಚ್ಚಿಗೆ ಇರ್ಬೇಕು, ಒಂದ ಕಟನ ಕಟ್ಟಿ ಒಯ್ಬೇಡ. ಹ್ಞೂ ಅವ, ಎಲ್ಲ ಇಟ್ಕೊಂಡೆ ನಾಳೆ, ಎಲ್ಲ ನೀನೇ ಹೊಂದಿಷ್ಟು ಇಟ್ಕೊಂಡಿದ್ನೆ. ನಾ ಹೋಗಿ ಬರ್ತೇನೆ, ಮತ್ತು ನಾ ಗೆಳತಾರ ನಿಂತಾರ ಲೇಟ್ ಆಕತ್ತ ಅದಕ್ಕೆ. ಯಾರದಕ್ಕೂ ಮಾತಾಡ್ಕೊಂತ ಹೋಗ್ಬೇಡ್ರಿ, ಓದು ಪುಸ್ತಕ ಕೈಯಾಗ ಹಿಡ್ಕೊಂಡು ಓದ್ಕೊಂತ ಹೋಗ್ರಿ. ಹ್ಞೂ ಅವ್ವ. ಯಾರ ಮನ್ಯಾಗೆಲ್ಲ ಈಗ ಟೆಂತ್ ಪಿ ಯು ಸಿ ಓದಾಕತ್ತಾರಲ್ರಿ, ಹಂಗೆ ಹುಡುಗರು ಇರ್ತಾರಲ್ರಿ, ಸ್ವಲ್ಪ ಲಕ್ಷ್ಯ ವಹಿಸ್ರಿ, ತಂದೆ ತಾಯಿ ಆದಾರೆ. ಆಮೇಲೆ ಅವ್ರಿಗೆ ಬೆಳಿಗ್ಗೆ ದೌಡ್ ಎಬ್ಸ್ರಿ ಓದಾಕ, ಅವ್ರ ಜೊತೆ ನೀವು ಕುಂದ್ರಿ. ಯಾಕೆ ಕುಂದ್ರಬೇಕಪ್ಪ ಅಂತಂದ್ರೆ ಅವ್ರಿಗೆ ಒಂದು ನಾವು ಇದನ್ನ ಕೊಟ್ಟಂಗೆ ಆಕತ್ರಿ, ಏನು ಮೋಟಿವೇಶನ್ ಕೊಟ್ಟಂಗೆ ಆಕತಿ. ನಾವು ಕೂತ್ಕೋಬೇಕ್ರಿ ಅವ್ರಿಗೆ ಏನಾರ ನಡು ನಡುವೆ ಸ್ವಲ್ಪ ಏನೋ ಗೊತ್ತಾಗ್ಲಾರ್ದು ಮಾಡೋದು ಸ್ವಲ್ಪ ನೀವು ಹೇಳ್ಕೊಡ್ರಿ ಅಂದ್ರೆ ಸ್ವಲ್ಪ ಹುಡುಗರು ಲಕ್ಷ್ಯ ಕೊಟ್ಟು ಓದ್ತಾವ್ರಿ. ಹಾಗಾಗಿ ನನ್ನ ಕಡೆಯಿಂದ ಒಂದು ಸಜೆಷನ್ ಅಂತ ತಿಳ್ಕೊರಿ. ಇಲ್ಲ ಏನು ಅನ್ಕೋಬೇಡ್ರಿ ಹೇಳಿದ್ದಕ್ಕೆ. ಹುಷ್ ಯಾಕ ಒಂಬತ್ತಂದ್ರೆ ಬಿಸಿಲು ಏನು ಚುರುಗುಡ್ತೈತೆ, ಅವನ ಎತ್ತಿ ಬಕ್ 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 ಅಂತ ತಲಿ ಎಲ್ಲರ. ಅಯ್ಯೋ ಅಯ್ಯವ್ವ, ಬಿಸಿಲಿಂದ ಕೆಲಸ ದೊಡ್ಡದ ಬಿಡ ಎಲ್ಲರ. ಲಕ್ಷ್ಮಿ ಬೆಟ್ಟಾಗ ಹೋದ್ಲನ ಇಲ್ವಾ ಸಾಲಿಗೆ ಹೋಗೋ ಮುಂದೆ? ಹ್ಞೂ ಅಕ್ಕ, ಹೇಳ ಹೋದ್ಲಾಳ, ಹೋಗೋ ಮುಂದೆ ಬೆಟ್ಟ ಆದ್ಲ, ಹೇಳೇ ಹೋದ್ಲಾಳ. ಅವರು ಗಂಡ್ಮಕ್ಳು ಅದು ನಷ್ಟ ಅದು ಮಾಡ್ಯಾರ ಅವ್ರು. ಬ ನಾವು ಬಡ ಬಡ ಒಂದು ರೊಟ್ಟಿ ಹಚ್ಕೊಂಡು ತಿಂದು ಜೋಳ ಕುಟುಂಬ ಅವ್ನು ಹೊತ್ತಕತಿ, ಮತ್ತೆ ಈ ಬಿಸಿಲು ಆತಂದ್ರೆ ಬ್ಯಾಸ್ರಕತ್ತ ಅದಕ್ಕೆ. ಹ್ಞೂ ಅಕ್ಕ, ಈಗ ನಾಷ್ಟ ಮಾಡಿದ್ರೆ ಕುಟ್ಟೆ ಬಿಡು ನಾನು ತಗೋ. ಬಾಂಡೆ ಏನು ಹಿಂದಗಡೆ ತಿಕ್ಕಿದ್ದು ನಡೀತೈತಕ್ಕ, ರಾತ್ರಿ ಬಾಂಡೆ ಎಲ್ಲ ತಿಕ್ಕಿಟ್ಟೇವೆ. ಈಗ ನಾಷ್ಟ ಮಾಡಿದ್ದು ಒಂದು ನಾಲ್ಕು ತಾಟ್ ಅದಾವ, ಅವನ್ನೆಲ್ಲ ನಾ ತೊಳಿತೀನಿ ನಾಲ್ಕು ಹಿಂದಗಡೆ. ನೀನಾರ ತೊಳಿ, ನಾನಾರ ತೊಳಿತೀನಿ, ಯಾರೋ ಒಬ್ರು ತೊಳೆದ್ ಬಿಟ್ರೆ ಮುಗಿದು ಹೋಕತಿ. ಇಲ್ಲ ತಗೋಬಾ. ಹ್ಞೂ ಅಕ್ಕ, ಕೊಡಿ ಇಲ್ಲಕ್ಕ. ಬೇಷಾಗೈತವ ಪಲ್ಯ ಕಿರುಕ್ ಸಾಲಿ ಇದು ಒಟ್ಟಾನ ಕಾಳು ಪಲ್ಯ ಬೇಷಾಗೈತನ ಇಲ್ಲ? ಅಯ್ಯ ಎಂಥ ಚಲೋ ಆಗೈತಕ್ಕ. ಕಿರುಕ್ ಸಾಲಿ ಅಂಕರ ಮಲ ಮಲ ಅಂತಿತ್ತು, ತಂದಿದ್ದು ಎಂಥ ಚಲೋ ಇತ್ತು, ಭಾರಿ ಚಲೋ ಆಗೈತಕ್ಕ. ಒಟ್ಟಾನ ಕಾಳನ್ನು ಭಾಳ ಚಲೋ ಆಗೈತಿ. ಅವಸರಕ್ಕ ಮಾಡಿದ ಇವ ಉಪ್ಪು ಖಾರ ನೋಡ್ಲೇ ಇಲ್ಲ, ಹಂಗೆ ಅಂದಾಜ್ ಮೇಲೆ ಹಾಕೇನಿ, ಹೆಂಗಾಕೈತಿ ನಂದೆ ಬೇಷಾಗೈತೆ. ಅಯ್ಯ ಚಲೋ ಆಗೈತಕ್ಕ, ಎರಡು ಥರ ಪಲ್ಯ ಭಾಳ ಚಲೋ ಆಗೈತಿ. ನಿಂಗೆ ಮೊಸರು ಇನ್ನೊಟ್ಟು ಬೇಕಂದ್ರೆ ಹಾಕೋವ, ನಾ ಒಂದು ಇಟ ಹಚ್ಚೇನಿ. ಏ ಇಲ್ಲ ಅಕ್ಕ, ಬೇಡ ಸಾಕು ಇಷ್ಟೇ. ಅವರು ಮನೆ ಸುಟ್ಟ ಆತ ಅಣ್ಣಾರಾತು ಇವ್ರಾತು ಲಕ್ಷ್ಮಿ ಜೋಳದ ಕಿಚಡಿ ಮಾಡ್ಬೇ ಜೋಳದ ಕಿಚಡಿ ಮಾಡ್ಬೇ ಅಂತ ಅನ್ನಕತ್ತಿದ್ರ. ಹಂಗಾಗಿ ಮತ್ತೆ ಈಗ ಬಿಸಿಲಿನ ದಿನ ತಂಪ ಏನು ಚಪಾತಿ ಗೋಧಿ ಕುಳ್ನಾಗರ ಏನೈತಿ, ಒಂದಿನ ಒಂದಿನ ಅನ್ನ ಮಾಡೋದು ಬಿಟ್ಟಾಗ ಜೋಳದ ಕಿಚಡಿ ಇಲ್ಲ ಜೋಳದ ನುಚ್ಚು ಅದು ಮಾಡ್ಕೊಂಡು ಉಣ್ಣಾಕ ಬರ್ತೈತೆ. ಹಾಗಾಗಿ ಮಾಡಿ ಒಮ್ಮೆ ಇಟ್ಕೊಂಡ್ವಿ ಅಂದ್ರೆ ನಾವು ಬೇಕಂದಾಗ ಮಾಡಕ್ಕೆ ಬರ್ತದಂತ. ಹ್ಞೂ ಹೌದಕ್ಕ, ಒಮ್ಮಕ್ಳೇ ಮತ್ತು ಮಾಡಕ್ಕೆ ಹೋದ್ರೆ ಆಗೋದಿಲ್ಲ ಬಿಡು, ಎಲ್ಲ ಮೊದ್ಲ ಸಚ್ಚಿತ್ತು ಮೊದ್ಲ ಮಾಡಿಟ್ಕೊಂಡ್ವಿ ಅಂದ್ರೆ ಸಜ್ಜು, ಆಮೇಲೆ ಗಾವ್ ಆಕತಿ ಮಾಡಕ್ಕದು. ಯವ್ವ ಇವ್ರ ಮನ್ಯಾಗ ಅಂಕರ ಎಲ್ಲರೂ ಜೀವ ನೋಡು, ಜೋಳದ ಕಿಚಡಿಗೆ ಎರಡು ಹೊಟ್ಟಿ ಮಜ್ಜಿಗೆ ಸಾರು ಮತ್ತು ಇದು ಬದ್ನಿಕಾಯಿ ಪಲ್ಯ ಇದ್ದು ಬಿಟ್ರೆ ಏನು ಬೇಡ ನೋಡು, ಮೂರು ಹೊತ್ತು ಅದನ್ನ ಕೊಡು ಜೋಳದ ಕಿಚಡಿನ ತಿಂತಾರೆ.
ಹೌದು ಅಕ್ಕ, ಮನ್ಯಾಗ ಎಲ್ಲಾರು ಜೀವದಾರ ನೋಡು. ಲಕ್ಷ್ಮೀ ಸತಿ ಅತ್ತಿಯಾರು ಎಲ್ಲಾರು ಜೀವದಾರ ನೋಡು. ಅತ್ತಿಯಾರನ್ನ ಕಳ್ಸವಲ್ರಿ ಚಿಗವಾರಿ, ಮೊನ್ನೆ ಕಳಿಸ್ತೀನಿ ಅಂತ ಅಂದ್ರೆ ಮತ್ತೆ ಅವ್ರ ಪೈಕಿದೇನೋ ಒಂದು ಲಗ್ನ ಬಂತಂತೆ, ಅವ್ರು ಬಂದಿರಿ ಮತ್ತೆ ಬಿಟ್ಟು ಹೋಗಿರೇನ ಅನ್ನಕತ್ರಂತೆ. ಹಂಗಾಗಿ ಅವರು ಇಲ್ಲೇ ಕೊಡಕ್ಕೆ ಬರ್ತೇನೆ ಅಂದ್ರಂತೆ ಲಗ್ನ ಪತ್ರ. ಮತ್ತು ಇವ್ರೇನು ಅತ್ತಿ ಇವ್ರು ಏನಂದ್ರಂತೆ, ಬ್ಯಾ ಬಿಡು ಅಲ್ಲೇ ಇದಿ ಮುಗಿಸ್ಕೊಂಬಂದ್ಬಿಡು, ಮತ್ತು ನಮಗೂ ಇತ್ತ ಬರೋಕ್ಕಾಗೋದಿಲ್ಲ, ಹೊಲದ ಸುಗ್ಗಿ ನಡೆದಾವು ಅಂತಂದ್ರೆ ಇವ್ರು. ಅಂದ್ರೆ ನೀನು ಇದ್ದಲ್ಲ ಮೊನ್ನೆ, ಹಾಗಾಗಿ ಬರಲಿಲ್ಲ ಅವ್ರು. ಹಾಂ ಹೌದಾ ಅಕ್ಕ, ಅವತ್ತು ಮಾಮಾರು ಮಾತಾಡಕತ್ತಿದ್ರಲ್ಲ, ಇರ್ಲಿ ಬಿಡಕ್ಕ, ಎಲ್ಲಿ ಮತ್ತೆ ಹೋಗೋದಾಕತಿ, ಸುಳ್ಳ ಹೋಗೋದಾಗಂಗಿಲ್ಲ, ಮ ಅತ್ತಿಯಾರ ಮುಗಿಸ್ಕೊಂಡ್ ಬರವಲ್ ರಕ್ತ ಅಲ್ಲೇ ಇದ್ದೂರಾಗ ಐತೆ ಲಗ್ನ. ಹ್ಞೂ ಮನೆ ತನ ಮತ್ತೆ ಲಗ್ನ ಪತ್ರ ಕೊಡಕ್ಕೆ ಬಂದ್ರೆ ಮತ್ತೆ ಬಿಡೋದು ಗೋರಾಕತ್ತೆ, ಮತ್ತೆ ಹೆಂಗೂ ಅಲ್ಲೇ ಅದಾರ ಅವ್ರು, ಮುಗಿಸ್ಕೊಂಡ್ ಬಂದ್ ಬಿಟ್ರೆ ಚಿಂತೆ ಬಿಡ್ತೈತೆ ಹೌದಿಲ್ಲ? ಹ್ಞೂ ಅಕ್ಕ, ಕುಟ್ಟಿ ಇಟ್ಕೊಂಡು ಬಿಟ್ವಿ ಅಂದ್ರೆ ಚಿಂತೆ ಬಿಡ್ತತೆ, ಬೇಕಂದಾಗ ಮಾಡಕ್ಕೆ ಬರ್ತೈತಿ. ಅದಕ್ಕೆ ಇವತ್ತು ಅಡವಿನ ಮಾಯವ ಮತ್ತೆ ಹಂಗೆ ನಾಳೆ ಮಾಡ್ಬೇಕು ನಾಡ್ದು ಮಾಡ್ಬೇಕಂತಂದು ಹಂಗೆ ಮೊನ್ನೆ ಆತು ನೋಡು, ಜೋಳ ಹಸನ್ ಮಾಡಿಟ್ವಿ, ಜೋಳದ ನುಚ್ಚು ಹಾಕಿಸ್ಕೊಂಬರ್ಬೇಕಂದ್ರೆ ಇನ್ನೂ ಟೈಮ್ ಕೊಡಿ ಬರವಲ್ದು ಅದಕ್ಕೆ. ಹಂಗೆ ಆಕತ್ ಬಿಡಾಕ, ಮಾಡೋದೆಲ್ಲ ಕೆಲಸ ಬಿಟ್ಟು ಅದಕ್ಕೆ ನಿಂತ್ರನ ಕೆಲಸ ಆಕತೆ, ಇಲ್ಲ ತಂದ್ರೆ ಏನಾಕತ್ತಕ್ಕ ಇದನ್ನ ಆಗುದಿಲ್ಲ. ಹಂಗೆ ನಾಳೆ ಮಾಡ್ಬೇಕು ನಾಡ್ದು ಮಾಡ್ಬೇಕಂತೇಳಿ ಹಂಗೆ ಕೆಲ್ಸದ ಗದ್ದಲಾಕ ಮರ್ತಾ ಬಿಡ್ತೇವಕ್ಕ. ಮತ್ತು ನೀಲ ಆ ಮರ ತಗೋ, ಕುಟ್ಟಿದ್ದು ಅದಕ್ಕೆ ತೆಗಿ, ಆಮೇಲೆ ಮತ್ತೆ ಇನ್ನೂ ಸಾಕ್ತೀನಿ ಅದಕ್ಕೆ. ಇವು ಈಗ ಜೋಳದ ಕಿಚಡಿ ಮಾಡಾಕ್ರಿ, ಮನೆ ಒಳಗೆ ಏನು ಜೋಳ ಇರ್ತಾವಲ್ರಿ ಅದ ಜೋಳನ ರೀ ಸ್ವಲ್ಪ ನೀರು ಹಚ್ಬೇಕ್ರಿ, ಭಾಳ ಮತ್ತು ನೀರು ಹಾಕ್ಬೇಡಿ, ಸ್ವಲ್ಪ ಕೈ ನೀರು ಹಚ್ಚಿ ಸ್ವಲ್ಪ ತ್ಯಾವ ಆಗ್ಬೇಕಷ್ಟೇ ರೀ. ಅವ್ನ ಏನು ಮಾಡ್ಬೇಕ್ರಿ, ಈಗ ಒಣಕಿ ಇದು ಒಳ್ಳೆ ಇರ್ತೈತಲ್ರಿ, ಒಣಕಿಲೆ ಸ್ವಲ್ಪ ಕುಟ್ಬೇಕ್ರಿ ಅವನ್ನ. ಕುಟ್ಟೋದ್ರಿಂದ ಏನಾಕತ್ತಂದ್ರೆ ಮ್ಯಾಗಿಂದ ಸಿಪ್ಪಿ ಸುಲಿತೈತ್ರಿ, ಅದು ಸಿಪ್ಪಿ ಸುಲಿದೋತಂದ್ರೆ ಕಾಳು ಕಾಳು ಚಲೋ ಆಗತ್ರಿ ತಿನ್ನಾಕ. ನಮಗೆ ಮಾಡಕ್ಕೆ ಬರಂಗಿಲ್ರಿ ಅಂತಂದು ಅನ್ನೋರು ಇದ್ರಂದ್ರೆ, ಪ್ಯಾಟಾಗ ಏನಾರು ಇದ್ರಂದ್ರೆ ಜೋಳದ ಕಿಚಡಿ ಮಾಡಾಕ ಜೋಳ ಅಂತ ಸಿಗ್ತಾವಲ್ರಿ ಅಂತ ಕಿರಾಣಿ ಅಂಗಡಿ ಒಳಗೆ ಇಂತಲ್ಲಿ ಕೇಳಿದ್ರೆ ಸಿಗ್ಬೋದು ನೋಡ್ರಿ, ಕೇಳ್ರಿ. ನಾವಂತ್ರ ಹಿಂಗೆ ಮನ್ಯಾಗ ಮಾಡ್ಕೋತೀವಿ ನೋಡ್ರಿ. ಭಾರಿ ರುಚಿ ಆಕತ್ರಿ ಇದು ಜೋಳದ ಕಿಚಡಿ ಅಂಕರ ಭಾರಿ ರುಚಿ ಆಕತ್ತಿದೆ. ಹೊಣ್ಣಿ ಹೊಣ್ಣುಗ್ಗಿ ಅಂತಂದು ಹಬ್ಬ ಏನು ಬರ್ತೈತಲ್ರಿ, ಖಾರ ಹುಣ್ಣಿಮೆ ಮುಂದನ ಬರ್ತೈತ್ರಿ. ಭಾರಿ ಅಂದ್ರೆ ಭಾರಿ. ಅವಾಗ ನೋಡ್ರಿ ಎಲ್ಲರೂ ಮಾಡ್ಕೊಂಡು ತಿಂತಾರ್ರಿ ಹಳ್ಳಿ ಒಳಗೆ ಅಂಕರ್ರಿ. ಎತ್ತು ಏನು ಮನ್ಯಾಗ ಇರ್ತಾವಲ್ರಿ, ಅವ್ರ ಮನ್ಯಾಗ ಮಾಡಬೇಕ್ರಿ ಇದನ್ನು, ಭಾರಿ ರುಚಿ ಆಕತಿ. ಹಾಗಾಗಿ ನಾ ಮಾಡಿ ತೋರಿಸ್ಬೇಕಂತಂದು ತೋರ್ಸಾಕತ್ತಿದ್ದೆ ರೀ. ನೀವು ನಡುವನು ಮಾಡ್ಕೊಂಡು ತಿನ್ಬೋದು ರೀ, ಹಬ್ಬದ ಟೈಮ್ನಾಗ ಅಷ್ಟೇ ಅಲ್ಲ, ನಡುವನು ಈ ಬಿಸಿಲಿನ ದಿನ ಇರ್ತೈತಲ್ರಿ, ತಂಪು ರೀ ಈಗ ತಿನ್ನೋದ್ರಿಂದ. ಈಗ ಜೋ ಇದನ್ನು ಗೋಧಿ ಕೂಳದೆಲ್ಲ ಹೀಟ್ ಆಕತ್ರಿ, ಹೀಟ್ ಆಕತಿ ಆಗಂಗಿಲ್ಲ ರೀ. ಈಗ ಮತ್ತು ನಾವು ಅನ್ನ ಪನ್ನ ಉಣ್ಣಂಗಿಲ್ಲ ರೀ ಅನ್ನೋರು ಇರ್ತೀರಲ್ರಿ, ಹಾಗಾಗಿ ಇಂಥವು ಮಾಡ್ಕೊಂಡು ತಿನ್ರಿ. ಸಾರೊಳಗೆ ಪಲ್ಯ ಒಳಗೆ ಭಾಳ ಚಲೋ ಆಕತ್ರಿ, ಬದ್ನಿಕಾಯಿ ಪಲ್ಯ, ಆಮೇಲೆ ಇದು ಮಜ್ಜಿಗೆ ಸಾರು ಭಾಳ ರುಚಿ ಆಕತ್ರಿ ಇದು. ಉಫ್ ಇವತ್ತ ಬಾರವ ಮರದ ಇದಕ್ಕೆ ಗಾಳಿ ನಿಂತಿರ್ಬೇಡ ಬಾ, ಸೊರಗ್ತಿ ಈಚೆ ಕಡೆ ಬಾ ನೀಲ. ಹ್ಞೂ ಅಕ್ಕ, ತಾಯಿಲಕ್ಕ ನಾ ಕೇರ್ಕೊಂಬರ್ತೇನೆ ಹೊರಗೆ. ಇಲ್ಲ ಆತ ಆತ ಏನು ಇನ್ನೊಂದು ಈ ಸದಾವ ಅವ್ನು ಮಾಡೇನಿ ಸ್ವಚ್ಛ, ಇನ್ನೊಂದು ಸ್ವಲ್ಪ ಕೇರ್ ತೆಗೆದಿಟ್ನಿ ಅಂದ್ರೆ ಒಂದು ಡಬ್ಬೆ ಹಾಕಿಟ್ಬಿಡುವ ಇವನ್ನ. ಇಲ್ಲ ಇದನ್ನ ರಾತ್ರಿ ನೆನೆ ಹಾಕ್ಬೇಕು, ನೆನೆ ಹಾಕಿ ಮುಂಜಾನೆ ಮಾಡ್ಬೇಕು. ಇದನ್ನ ಮಾಡು, ಒಂದು ಡಬ್ಬೆ ಹಾಕಿಡು ಮುಂದೆ ಕಾಣುವಂಗ ನೆನ್ಸಾಕ್ ಬರ್ತೈತೆ ರಾತ್ರಿ. ಹ್ಞೂ ಅಕ್ಕ, ಎಷ್ಟು ಹಾಕ್ಬೇಕು ಹೇಳಾಕ, ರಾತ್ರಿ ನೆನೆಸ್ತೇನಕ್ಕ, ಮುಂಜಾನೆ ಮಾಡಕ್ಕೆ ಬರ್ತೈತಕ್ಕ. ಹ್ಞೂ ಆತ ತಗೋರ್ವ, ತೆಗಿಟ್ಟು ಬಾ ಇವನ್ನ. ಇದನ್ನ ಬಾಂಡೆ ಅದಾವನ್ನ ತೊಳ್ಕೊಂಬರ್ತೇನೆ ನೀಲ. ಹಿಂದಗಡೆ ತೊಳೆಂತವಕ್ಕ, ಬೇಸರ ಆಗೈತ ಒಂದು ಕುಂದ್ರು ನೀವು ಇಟ್ಟು ಬರ್ತೇನೆ ತಡಿಯಕ್ಕ. ಕಾವೇರಿ ಅನ್ನೋರು ಕಮೆಂಟ್ ಹಾಕಿದ್ದೀರಿ, ಅವರ ಹಸ್ಬೆಂಡ್ಗೆ ಹಾಯ್ ಹೇಳಂತಂದು ಕಮೆಂಟ್ ಹಾಕಿದ್ರಿ. ರವೀಂದ್ರ ಅಂತ ಹೇಳ್ರಿ. ಕಾವೇರಿ ಮತ್ತು ರವೀಂದ್ರ ಅವರೇ ಹಾಯ್ ರೀ ನಿಮಗೆ, ಆಯುರಾರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ, ನಿಮ್ಮ ಜೀವನ ಸುಖಕರವಾಗಿರಲಿ, ಇಬ್ಬರಿಗೂ ಆ ದೇವರೆಲ್ಲ ಒಳ್ಳೇದು ಮಾಡಲಿ ಅಂತಂದು ಕೇಳ್ಕೊತೇನೆ ರೀ.
ಆ, ಪೂಜಾ ಮುದ್ಗಲ್ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರದ್ದು ಹುಟ್ಟಿದ ಹಬ್ಬ ಐತಿ ವಿಶ್ ಮಾಡಂತ ಹೇಳ್ರಿ. ಆ, ಪೂಜಾ ಅವರೇ, ಹುಟ್ಟುಹಬ್ಬದ ಶುಭಾಶಯಗಳು, ಆಯುರ್ಆರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ನಿಮ್ಮ ಮುಂದಿನ ಜೀವನ ಒಳ್ಳೇದಾಗಲಿ ಪೂಜಾ ಅವರೇ. ಆ, ಶಿವಾನಂದ್ ಮೇಟಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಸುಜಾತ ಅವರಿಗೆ ಹಾಯ್ ಹೇಳಂತ ಹೇಳ್ರಿ. ಹಾಯ್ ಸುಜಾತ ಅವರೇ, ನಿಮಗೂ ಆ ದೇವರ ಆಯುರ್ಆರೋಗ್ಯ ಕೊಟ್ಟು ಕಾಪಾಡಲಿ, ಎಲ್ಲ ನಿಮ್ಮ ಮುಂದಿನ ಜೀವನ ಒಳ್ಳೇದಾಗಲಿ ರೀ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಾತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಮೊದ್ಲಿನಂಗೆ ಸಪೋರ್ಟ್ ಮಾಡಿರಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗದ ಭಾಳ ಜನ ನೋಡಾತ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೂ ಖುಷಿ ಆಗತ್ತೆ. ನಿಮ್ಮ ಸಪೋರ್ಟ್ ಸಪೋರ್ಟ್ ಸಹಕಾರ ನಮಗೆ ಬೇಕ್ರಿ. ಯಾರೆಲ್ಲ ನಮಗೆ ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ಆ, ನಮ್ಮ ಕತೆಗಳನ್ನ ನೋಡಾಕತ್ತೀರಿ, ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡಿರಿ. ಮುಂದಿನ ಕತೆ ಒಂದಿಗೆ ಮತ್ತೆ ಬರ್ತೀವಿ. ನಮಸ್ಕಾರ ರೀ.